ವೀಕ್ಷಕರೇ, ಪ್ರತಿಯೊಬ್ಬರ ಮಹಿಳೆಯರ ಖಾತೆಗೆ ಇವಾಗ ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣವು ಬರುವಂಥದ್ದು. ನಿಮ್ಮ ಅಕೌಂಟನ್ನು ಚಾಲ್ತಿಯಲ್ಲಿ ಇಟ್ಟುಕೊಳ್ಳಿ, ನಿಮಗೆ ಈ ಒಂದು ಹಣವು ಇದೇ ತಿಂಗಳು ಬರುವಂಥದ್ದು. ಇಲ್ಲಿ ಆಹಾರ ಸಚಿವರಾದ ಕೆ ಎಚ್ ಮುನಿಯಪ್ಪ ಅವರು ಕೂಡ ಹೇಳಿದ್ದಾರೆ ಮತ್ತು ಸಿ ಎಂ ಸಿದ್ದರಾಮಯ್ಯ ಅವರು ಸ್ಪಷ್ಟವಾಗಿ ಉತ್ತರವನ್ನು ನೀಡಿಬಿಟ್ಟಿದ್ದಾರೆ. ನಾವು ಇದೇ ತಿಂಗಳು ನಿಮಗೆ ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣವನ್ನು ಹಾಕ್ತೇವೆ ಅಂತ ಇಲ್ಲಿ ಹೇಳಿದ್ದಾರೆ. ಆದ್ದರಿಂದ ಈ ಒಂದು ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ಮಾಹಿತಿ ನಿಮಗೆ ಅರ್ಥವಾಗುವುದಿಲ್ಲ, ತಿಳಿಯುವುದಿಲ್ಲ. ಇವಾಗ ವಿಷಯಕ್ಕೆ ಬಂದ್ಬಿಡೋಣ. ಇವ್ ಇಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರು ಹೇಳಿದರು, ನಾವು ನಿಮಗೆ ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣವನ್ನು ಡಿಸೆಂಬರ್ ತಿಂಗಳಲ್ಲಿ ಹಾಕಬೇಕಾಯಿತು, ಆದರೆ ಹಲವಾರು ಕಾರಣದಂತೆ ಈ ಒಂದು ಹಣವನ್ನು ಹಾಕುವುದಕ್ಕೆ ಆಗಲಿಲ್ಲ. ಆದ್ದರಿಂದ ಇವಾಗ ನಾವು ಈ ಒಂದು ಹಣವನ್ನು ಹಾಕ್ತೇವೆ ಅಂತ ಇಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರು ಕೂಡ ಹೇಳಿದ್ದಾರೆ ಮತ್ತು ಕೆ ಎಚ್ ಮುನಿಯಪ್ಪ ಅವರು ಹೇಳಿದ್ದಾರೆ. ಮೂರು ನಾಲ್ಕು ತಿಂಗಳಿಂದ ಈ ಒಂದು ಹಣ ಪೆಂಡಿಂಗೇ ಉಳಿದ್ಬಿಡ್ತು, ಆದರೆ ಸ್ವಲ್ಪ ಕಾರಣದಾದ್ಯಂತ ಈ ಒಂದು ಹಣವು ಹಿಂದಕ್ಕೆ ಉಳಿದ್ಬಿಡ್ತು. ಆದರೆ ಇನ್ನು ಮುಂದೆ ಈ ಥರ ಆಗುವುದಕ್ಕೆ ನಾವು ಬಿಡುವುದಿಲ್ಲ. ಪ್ರತಿ ತಿಂಗಳು ನಿಮ್ಮ ಖಾತೆಗೆ ನೇರವಾಗಿ ಹಣ ಬರುವಂತೆ ನಾವು ಮಾಡುತ್ತೇವೆ, ನಿಮಗೆ ಬರುವಂಥದ್ದೇ ನಾವು ಮಾಡುತ್ತೇವೆ ಅಂತ ಇಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ ಮತ್ತು ಆಹಾರ ಸಚಿವರಾದ ಕೆ ಎಚ್ ಮುನಿಯಪ್ಪ ಅವರು ಕೂಡ ಹೇಳಿದ್ದಾರೆ. ಇದೇ ತಿಂಗಳು ನಿಮಗೆ ಹಣವು ಬರುತ್ತದೆ ಅಂತಲೂ ಇಲ್ಲಿ ಹೇಳಿದ್ದಾರೆ. ಮತ್ತು ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದೇ ಒಂದು ಲೈಕನ್ನು ಕೊಡಿ. ನೀವು ಲೈಕನ್ನು ಕೊಟ್ಟರೆ ನಾವು ನಮ್ಮ ವಿಡಿಯೋನು ಯಾರಾದರೂ ನೋಡ್ತಾ ಇದ್ದಾರಾ ಅಂತ ನಾವು ಮತ್ತೊಂದಿಷ್ಟು ನಿಮಗೆ ಸರ್ಕಾರದ ಮಾಹಿತಿಯನ್ನು ನಾವು ನಿಮಗೆ ತಿಳಿಸುತ್ತೇವೆ. ಇದೇ ಥರದ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆ ಹಾಗೂ ಸರ್ಕಾರದ ಯಾವುದೇ ಒಂದು ಯೋಜನೆಯಾದ ಬಗ್ಗೆ ನಾವು ನಿಮಗೆ ಈ ಒಂದು ವಿಡಿಯೋವನ್ನು ಮಾಡಿ ನಿಮಗೆ ತಿಳಿಸುತ್ತೇವೆ. ವೀಕ್ಷಕರೇ, ಇವಾಗ ವಿಷಯಕ್ಕೆ ಬರೋಣ. ಇಲ್ಲಿ ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣವು ಮೂರು ನಾಲ್ಕು ತಿಂಗಳಿಂದ ಪೆಂಡಿಂಗ್ ಉಳಿದಿತ್ತು. ಆದರೆ ಇಲ್ಲಿ ಆಹಾರ ಸಚಿವರಾದ ಮತ್ತು ಕೆ ಎಚ್ ಮುನಿಯಪ್ಪ ಅವರು ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ನಿಮಗೆ ಈ ಒಂದು ಹಣವನ್ನು ಹಾಕ್ತೇವೆ, ಇದೇ ತಿಂಗಳು ಹಾಕ್ತೇವೆ, ಇದಿಷ್ಟು ಜಿಲ್ಲೆಗೆ ಈ ಒಂದು ಹಣವನ್ನು ಹಾಕ್ತೇವೆ ಅಂತ ಇಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ನೀಡಿದ್ದಾರೆ. ವೀಕ್ಷಕರೇ, ಅದು ಯಾವ ಮಾಹಿತಿ ಎಂದು ನೋಡೋಣ ಬನ್ನಿ. ಬಹಳ ಜನರಿಗೆ ಮೂರು ನಾಲ್ಕು ತಿಂಗಳಿಂದ ಇದು ಒಂದು ಹಣ ಪೆಂಡಿಂಗ್ ಉಳಿದ್ಬಿಡ್ತು, ನಾವು ಹಾಕಬೇಕಾಗಿತ್ತು, ಆದರೆ ಸ್ವಲ್ಪ ಕಾರಣದಂತೆ ಈ ಒಂದು ಹಣವನ್ನು ಹಾಕುವುದಕ್ಕೆ ಆಗಲಿಲ್ಲ. ಆದ್ದರಿಂದ ಈ ಒಂದು ಹಣವನ್ನು ನಾವು ಇದೇ ತಿಂಗಳು ಹಾಕ್ತೇವೆ ಅಂತ ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ ಕೆ ಎಚ್ ಮುನಿಯಪ್ಪ ಅವರು. ಮತ್ತು ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗೂ ಈ ಒಂದು ಹಣ ಬರುವಂತದೆ ಅಂತ ಇಲ್ಲಿ ಹೇಳಿದ್ದಾರೆ. ಹೌದು ವೀಕ್ಷಕರೇ, ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗೂ ಈ ಒಂದು ಹಣವನ್ನು ನಾವು ನಿಮಗೆ ಹಾಕ್ತೇವೆ ಅಂತ ಇಲ್ಲಿ ಆಹಾರ ಸಚಿವರಾದ ಕೆ ಎಚ್ ಮುನಿಯಪ್ಪ ಅವರೇ ಇಲ್ಲಿ ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಾರೆ. ನಾವು ಕರ್ನಾಟಕದ ಪ್ರತಿ ಮಹಿಳೆಯರ ಖಾತೆಗೂ ಈ ಒಂದು ಹಣ ತಲುಪುವಂತೆ ನಾವು ಮಾಡುತ್ತೇವೆ, ಆದರೆ ಇಲ್ಲಿ ಹತ್ತು ದಿನ ಅವಕಾಶ ಬೇಕಾಗುತ್ತದೆ, ಒಂದೇ ದಿನಕ್ಕೆ ಪ್ರತಿ ಜಿಲ್ಲೆಗೂ ಹಾಕುವುದಕ್ಕೆ ಆಗುವುದಿಲ್ಲ. ಆದ್ದರಿಂದ ನಾವು ಜನವರಿ ಮುಗೀತು, ಫೆಬ್ರವರಿ ಮುಗೀತು, ಆದರೆ ಇವಾಗ ಮಾರ್ಚ್ ಸ್ಟಾರ್ಟ್ ಆಗಿದೆ. ಮಾರ್ಚ್ ಒಂದನೇ ತಾರೀಕಿನಿಂದ ಹಿಡಿದು ಮಾರ್ಚ್ ಹತ್ತನೇ ತಾರೀಕಿನ ಒಳಗಡೆ ನಾವು ನಿಮಗೆ ಈ ಒಂದು ಹಣವನ್ನು ತಲುಪಿಸುತ್ತೇವೆ ಅಂತ ಇಲ್ಲಿ ಕೆ ಎಚ್ ಮುನಿಯಪ್ಪ ಅವರೇ ಇಲ್ಲಿ ಸ್ಪಷ್ಟವಾಗಿ ಉತ್ತರವನ್ನು ನೀಡಿದ್ದಾರೆ. ನಾವು ನಿಮಗೆ ಈ ಒಂದು ಹಣವನ್ನು ಕರ್ನಾಟಕದ ಪ್ರತಿ ಜಿಲ್ಲೆಗೂ ಈ ಒಂದು ಹಣವನ್ನು ಹಾಕ್ತೇವೆ ಅಂತ ಇಲ್ಲಿ ಸ್ಪಷ್ಟವಾಗಿ ಉತ್ತರವನ್ನು ನೀಡಿದ್ದಾರೆ. ಮತ್ತು ಈ ಒಂದು ಹತ್ತನೇ ತಾರೀಕಿನ ಒಳಗಡೆ ನಾವು ನಿಮಗೆ ಈ ಒಂದು ಆಹಾರ ಸಚಿವರಾದ ಕೆ ಎಚ್ ಮುನಿಯಪ್ಪ ಅವರೇ ಹೇಳಿಬಿಟ್ಟಿದ್ದಾರೆ, ಈ ಒಂದು ಹಣವನ್ನು ನಾವು ನಿಮಗೆ ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ಯಾವ ನಿಮಗೆ ಬರಬೇಕಾಗಿತ್ತು, ಮೂರು ತಿಂಗಳದ್ದು ಬರಲಿ ಅಥವಾ ನಾಲ್ಕು ತಿಂಗಳದ್ದು ಬರಲಿ, ಆದರೆ ಯಾವ ಯಾವ ಮಹಿಳೆಗೆ ಎಷ್ಟು ತಿಂಗಳದ ಹಣ ಬಾಕಿ ಇದೆ ಅಷ್ಟನ್ನು ನಾವು ನಿಮಗೆ ಇದೇ ತಿಂಗಳು ಹತ್ತನೇ ತಾರೀಕು ಮುಗಿಯೋದರ ಒಳಗಡೆ ನಾವು ನಿಮಗೆ ಹಾಕ್ತೇವೆ ಅಂತ ಇಲ್ಲಿ ಆಹಾರ ಸಚಿವರಾದ ಕೆ ಎಚ್ ಮುನಿಯಪ್ಪ ಅವರು ಕೂಡ ಹೇಳಿದ್ದಾರೆ. ಮತ್ತು ಸಿ ಎಂ ಸಿದ್ದರಾಮಯ್ಯ ಅವರು ಕೂಡ ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಕರ್ನಾಟಕದ ಪ್ರತಿ ಜಿಲ್ಲೆಗೂ ನಾವು ಈ ಒಂದು ಹಣವನ್ನು ಹಾಕ್ತೇವೆ ಮತ್ತು ಪ್ರತಿ ಮಹಿಳೆಯರ ಖಾತೆಗೂ ಹಾಕ್ತೇವೆ. ಮಾರ್ಚ್ ಒಂದನೇ ತಾರೀಕಿನಿಂದ ಹತ್ತನೇ ತಾರೀಕಿನ ಒಳಗಡೆ ನಾವು ಈ ಒಂದು ಹಣವನ್ನು ಹಾಕ್ತೇವೆ ಅಂತ ಇಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ ಮತ್ತು ಕೆ ಎಚ್ ಮುನಿಯಪ್ಪ ಅವರು ಕೂಡ ಹೇಳಿದ್ದಾರೆ. ಆದ್ದರಿಂದ ಈ ಒಂದು ಹಣವನ್ನು ಮಾರ್ಚ್ ಹತ್ತನೇ ತಾರೀಕು ಮುಗಿಯುವುದರ ಒಳಗಡೆ ನಾವು ಕಾಯಬೇಕು. ಈ ಒಂದು ಹಣವನ್ನು ಪಡೆದುಕೊಳ್ಳಬೇಕೆಂದ್ರೆ ನಾವು ಕಾಯಲೇಬೇಕು. ಈ ಒಂದು ವಿಡಿಯೋ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ. ಯಾವ ಜಿಲ್ಲೆಗೆ ಎಷ್ಟು ಹಣ ಬರಬೇಕಾಗಿತ್ತು ಅಷ್ಟು ಹಣವನ್ನು ನಾವು ಹಾಕ್ತೇವೆ, ಪ್ರತಿ ಮಹಿಳೆಯರ ಖಾತೆಗೂ ಈ ಒಂದು ಹಣವನ್ನು ಹಾಕ್ತೇವೆ ಅಂತ ಇಲ್ಲಿ ಆಹಾರ ಸಚಿವರು ಹೇಳಿದ್ದಾರೆ ಮತ್ತು ಸಿ ಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಹಾಗೆ ಗೃಹಲಕ್ಷ್ಮಿ ಹಣವು ಯಾರ ಖಾತೆಗೆ ಬರಬೇಕಾಗಿತ್ತು ಆ ಒಂದು ಹಣವನ್ನು ಈಗ ಹಾಕುವುದಕ್ಕೆ ಸ್ಟಾರ್ಟ್ ಮಾಡಿದೆ ಸರ್ಕಾರ. ಗೃಹಲಕ್ಷ್ಮಿ ಹಣವು ಕೂಡ ಇಲ್ಲಿ ಬರುವಂಥದ್ದು. ಗೃಹಲಕ್ಷ್ಮಿ ಹಣಕ್ಕೆ ಪ್ರತಿ ಮಹಿಳೆಯರು ಕಾಯ್ತಾ ಇದ್ದಾರೆ. ಈ ಒಂದು ಹಣ ಕೊಟ್ಟರೆ ನಮಗೆ ಬಹಳಷ್ಟು ಒಳ್ಳೆಯದಾಗುತ್ತೆ, ಈ ಒಂದು ಕೆಲಸ ಬಾಕಿ ಇದೆ, ಆ ಒಂದು ಕೆಲಸವನ್ನು ಮುಗಿಸ್ಕೊಳ್ಳಬಹುದು ಅಂತ ಬಹಳಷ್ಟು ಮಹಿಳೆಯರು ಕಾಯ್ತಾ ಇದ್ದಾರೆ ಗೃಹಲಕ್ಷ್ಮಿ ಹಣಕ್ಕೆ. ಆದರೆ ಈ ಒಂದು ಗೃಹಲಕ್ಷ್ಮಿ ಹಣವನ್ನು ಇವಾಗ ಹಾಕುವುದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಆದರೆ ನಿಮಗೂ ಈ ಒಂದು ಹಣವು ಮಾರ್ಚ್ ಹತ್ತನೇ ತಾರೀಕು ಆಗ್ಬೋದು ಅಥವಾ ಹದಿನೈದನೇ ತಾರೀಕು ಆಗ್ಬೋದು, ಈ ಒಂದು ಹಣವು ನಿಮ್ಮ ಖಾತೆಗೆ ಬಂದು ತಲುಪುವಂಥದ್ದು. ಆದರೆ ಯಾಕೆ ಅಂದರೆ ಪ್ರತಿ ಮಹಿಳೆಯರ ಖಾತೆಗೂ ಒಂದೇ ದಿನಕ್ಕೆ ಹಾಕೋದಕ್ಕೆ ಆಗುವುದಿಲ್ಲ. ಅದರಿಂದ ಇವಾಗ ಇಷ್ಟು ಜಿಲ್ಲೆ, ನಾಳೆ ಇಷ್ಟು ಜಿಲ್ಲೆ ಅಂತ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದರಿಂದ ಈ ಒಂದು ಹಣವು ಕೂಡ ಪ್ರತಿ ಮಹಿಳೆಯರ ಖಾತೆಗೆ ಇನ್ನೂ ಹತ್ತು ಹದಿನೈದು ದಿನಗಳ ಒಳಗಡೆ ಇವಾಗ ಬರುವಂಥದ್ದು ಅಂತ ಇಲ್ಲಿ ಸ್ಪಷ್ಟವಾಗಿ ಉತ್ತರವನ್ನು ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಹೌದು ವೀಕ್ಷಕರೇ, ಈ ಒಂದು ಹಣವನ್ನು ಆಹಾರ ಸಚಿವರಾದ ಕೆ ಎಚ್ ಮುನಿಯಪ್ಪ ಅವರು ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣವನ್ನು ಹಾಕ್ತಾ ಇದ್ರು. ಇವಾಗ ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣವು ನಿಮ್ಮ ಖಾತೆಗೆ ಮಾರ್ಚ್ ಒಂದರಿಂದ ಹತ್ತನೇ ತಾರೀಕಿನ ಒಳಗಡೆ ಬರುವಂಥದ್ದೇ ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಆಹಾರ ಸಚಿವರು ಈ ಒಂದು ವಿಷಯಕ್ಕೆ ಹತ್ತನೇ ತಾರೀಕಿನ ಒಳಗಡೆ ಕಾಯಿರಿ ಅಂತ ಕೂಡಲೂ ಹೇಳಿದ್ದಾರೆ. ಅದಕ್ಕೆ ಸ್ವಲ್ಪ ನಾವು ಕಾಯಲೇಬೇಕು. ಮತ್ತು ಗೃಹಲಕ್ಷ್ಮಿ ಹಣಕ್ಕೆ, ಹೌದು ವೀಕ್ಷಕರೇ, ಗೃಹಲಕ್ಷ್ಮಿ ಹಣಕ್ಕೆ ಹತ್ತು ಹದಿನೈದು ದಿನ ಆಗಬಹುದು ಅಂತಲೂ ಹೇಳಬಹುದು. ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದರು, ಮೊನ್ನೆ ಹೇಳಿದರು ಇದನ್ನು, ನಾವು ಈ ಒಂದು ಎಂಟು ಹತ್ತು ದಿನದೊಳಗಡೆ ಈ ಒಂದು ಹಣವನ್ನು ಹಾಕ್ತೀವಿ ಅಂತ. ಆದರೆ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಆದರೆ ನಿಮ್ಮ ಜಿಲ್ಲೆಗೂ ಬರುತ್ತದೆ, ಆದರೆ ಸ್ವಲ್ಪ ಕಾಯಬೇಕು. ಪ್ರತಿ ಜಿಲ್ಲೆಗೂ ಈ ಒಮ್ಮುಕ್ಲೆ ಹಾಕೋದಕ್ಕೆ ಆಗೋದಿಲ್ಲ, ಒಂದೇ ಸರಿ ಹಾಕೋದಕ್ಕೆ ಆಗೋದಿಲ್ಲ. ಅದರಿಂದ ನೀವು ಸ್ವಲ್ಪ ವೇಟ್ ಮಾಡಬೇಕಂತ ಅನ್ಸು ಕಾಯಬೇಕಂತ ಹೇಳ್ತೇನೆ. ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.